So this is my work station, this is Deepu's work station.
ಈ ಸಿಸ್ಟಮ್ ನೀನ್ ನೆಕ್ಸ್ಟ್ ಓಡ ನೋಡ್ಕೊಂಬಿಡಿ ಇವಾಗ ನನ್ನ ನಿನ್ ಸಿಸ್ಟಮ್ನ two and half lakhs rupees system ಇದು.
ನೀನು ಒಂದು ನೀನು ಟೆನ್ ಲ್ಯಾಕ್ಸ್ ತಗೊಂತೀಯ.
ಅಲ್ಲ.
ಓ, ಇನ್ನೊಂದು ಏರೋಪ್ಲೇನ್, ಇನ್ನೊಂದು ಏರೋಪ್ಲೇನ್, ಇನ್ನೊಂದು.
ನಾನು ಓದ್ತೀನಿ ಏನಾದರೂ, ನಾನೇನಾದರೂ ಓದ್ತೀನಿ.
ಅದನ್ನ ಫಾರ್.
Hello, welcome back to another vlog. ಹೇಗಿದ್ದೀರಾ ಎಲ್ಲರೂ? ಇವತ್ತಿನ vlog two days combine vlog ಹಾಕಿದ್ದೀನಿ. ಸೊ ಪಿ ಸಿ ಸೆಟಪ್ ಮಾಡಿದ್ವಿ, ಆಮೇಲೆ ಗೇಮಿಂಗ್ ಎಲ್ಲ ತುಂಬಾ ಇದೆ. ಬನ್ನಿ ವ್ಲಾಗ್ ಶುರು ಮಾಡಿಬಿಡೋಣ. ಆ್ಯಕ್ಚುಲಿ ಒಂದು ಬ್ರ್ಯಾಂಡ್ ಶೂಟ್ ಇದೆ, ಇಂಟಿಗ್ರೇಷನ್, ಅದು ಹಾಕಲೇಬೇಕು ವಿಡಿಯೋ. ಟೂ ತ್ರೀ ಡೇಸಿಂದ ಹಾಕ್ತಿಲ್ಲ. ಇವ್ರು ಸರ್ ಸರ್ವಿಸ್ಗಂತ ಲ್ಯಾಪ್ಟಾಪ್ ತೊಗೊಂಡೋಗಿದ್ರು. ಅಯ್ಯೋ ರಾಮ, ಡಿಲೇ ಆಗ್ತಾನೇ ಇದೆ. ಅವಳು ಬೇರೆ ಫೋನ್ ಮೇಲೆ ಫೋನ್ ಮಾಡ್ತಾ ಇದ್ದಾಳೆ. ಇಲ್ಲಿ ಬಾಯ್ಲಿ ನೋಡ್ಸ್ಪಾ. ಏನು ಇವತ್ತು ಸ್ಟಾರ್ ಕೊಟ್ಟಿದ್ದಾರ ನಿಂಗೆ? ಸ್ಕೂಲಿಂದ ಬಂದಿದ ತಕ್ಷಣ ಮನೆ ಒಳಗಡೆ ಬರಬೇಕು. ನೀನು ಏನು ಮಾಡ್ತಿದ್ದೆ ಇಷ್ಟೊತ್ತು?
ಆಟಕ್ಕೆ ಇಷ್ಟ ನನಗೆ.
ನಾಳೆ ನಾಳಿದ್ದು ಲೀವ್. ಡ್ಯಾಡಿ ಬಂದಿದ್ರ ಕರ್ಕೊಂಡು ಬರೋಕ್ಕೆ? ಏನ್ರಲ್ಲಿ ಬಂದಿದ್ರು?
ನಾರ್ಮಲ್ ಬೈಕ್.
ಓ, ಜುಪಿಟರಲ್ಲಿ ಬಂದಿದ್ನಾ?
ಜುಪಿಟ.
ಜುಪಿಟರ್ ಏ ಇದೆಲ್ಲ ರೆಡ್ ರೆಡ್ ಆಗ್ಬಿಟ್ಟಿದೆ.
ಅದೇನೋ ಅಪ್ಪು.
ಟೂ ಸ್ಟಾರ್ಸ್ ಅಲ್ವೇನೋ?
ಇಲ್ಲ, ಇದು ಒಂದು ನಾಳೆ ಕೊಟ್ಟಿದ್ದು ಡಾನು ಕಬೋರ್ಡಿಗೆ, ಇದು ಮ್ಯಾಮ್ ಕೊಟ್ಟಿದ್ದು.
ಹ್ಞೂ, ನಾನೊಂದು ಗಿಚ್ಚಿ ಕೊಡು.
ಇದು ಹಿಂಗೆ ಮಾಡ್ಬೇಕಲ್ಲ.
ಹ್ಞೂ,
ಇದು ಹಿಂಗೆ.
ಮಮ್ಮಿ ಬೇಕು ಅನ್ಸಿಲ್ಲ ಸ್ಕೂಲಲ್ಲಿ?
ಆ.
ಅನ್ಸಿಲ್ಲ. ಅದ್ದಿ ಬೈಕ್ನ ಎಷ್ಟು ಚೆನ್ನಾಗಿ ಹೇಳ್ಬಿಟ್ಟ. This a B M W guys. ಬಂದು ನಾ ಮೂರು ನಾಲ್ಕು ದಿವಸ ಆಯಿತು, ನಾನು ಇವಾಗಲೇ ನೋಡ್ತಾ ಇರೋದು. ನಾ ಓಡಿಸ್ಲಾ? ಬೇಡ, ನನಗೆ ಇವಾಗ ಟೈಮ್ ಇಲ್ಲ. ದೀಪು ದೀಪುಗೂ ಟೈಮ್ ಇಲ್ಲ.
ಅಯ್ಯೋ, ನೀನು ಓಡಿಸೇ ಇಲ್ಲ ಅಲ್ಲ ಬಂದಾಗಿಂದ.
ನಾನು ನೋಡೇ ಇಲ್ಲ. ಇದು ಸೈಕಲ್ ಥರ ಓಡಿಸ್ತಿಲ್ಲ ಬೇಬಿ ನೀನು ಇದನ್ನು. ನಾನು ಓಡ್ಸಲ್ಲ ಗಿಡ್ಸಲ್ಲ, ನೀನು ಹೋಗಿ ಇವಾಗ. ಬೆಳಗ್ಗೆಯಿಂದ ಕುತ್ಕೊಂಡಿದ್ಯಾ ಲ್ಯಾಪ್ಟಾಪಲ್ಲಿ. ಇವಾಗ ಪಾಪ ಎಷ್ಟೊತ್ತಿದೆ ಏನೋ time? Three hours, one hour five minutes.
One hour five minutes ತೋರಿಸ್ತಾ ಇದೆ.
ಹೋಗ್ ಹೋಗ್ ಗೋ.
ಸೀದಾ ಹೋಗ್ಬಿಡ್ತೀನಿ ನಾನು.
ಇದ್ರದ್ದು ಪ್ರೈಸ್ ಕೇಳಿದ್ರು ನಮ್ಮ ನೇಬರು, ಐದೂವರೆ ಲಕ್ಷ ಅಂದ್ರೆ ಹಾಂ ಅಂತ ಹೇಳ್ತಾವ್ರೆ.
ಯಾರು ಕೇಳಿದ್ದು?
ಚಂದನ ಬಾಯ್ ಬೇಬಿ.
ಇಕ್ಕಿ ಮನೇಲಿ ಕೊಟ್ಟು
ಏನು ಅದು ಮನೆಗೇನ?
ಇಲ್ಲ ಬೇಡ.
The vlogger Deepu.
ಕೊಡ್ಲಾ?
ಹ್ಞೂ, bye bye bye, see you soon. ಬೇಗ ಬಾ, ಬಿಸಿಲು ಜಾಸ್ತಿ.
ಅದ್ದಿ, ಇದೆಲ್ಲ ಬೇಕೇನೋ?
ಹ್ಞೂ
ಹಾಟ್ ವೀಲ್ಸು ಎಲ್ಲ ಎಲ್ಲ ಬೇಕಾ?
ಹಾಂ, ಇದೆಲ್ಲ ಬೇಡ.
ಇದೆಲ್ಲ ಬೇಡ್ದರದ, ಓಕೆನಾ? ಮತ್ತೆ ಅಲ್ಲಿ ಇಲ್ಲ ಇದಿಲ್ಲ ಅಂತ ಕೇಳಬಾರ್ದು. ಎಲ್ಲ ಸೆಟ್, ಎಲ್ಲ ನೀಟಾಗಿ ಇಟ್ಟಿದ್ದೀನಿ. ಮತ್ತೆ ಏನೇನೋ ಮಾಡಬಾರ್ದು.
ಹ್ಞೂ
ಇನ್ನೂ ಎಷ್ಟೊಂದು ಆಟ ಸಾಮಾನು. ಇದು ಒಂದು ಕಬೋರ್ಡ್ ಅಷ್ಟೆ. ಮತ್ತೆ ಈ ಕಬೋರ್ಡ್ ಮತ್ತೆ ಆಲ್ರೆಡಿ ಯಾವುದು?
ನಂಗೆ ಇದು ಬೇಡ.
ಲೇ, ಚೆನ್ನಾಗಿದೆ ಕಣೋದು.
ಇಚ್ಚ ಇತ್ತು ವೀಲು.
ವೀಲ್ ಹೊಟ್ಟೋಗ್ಬಿಟ್ಟಿದ್ಯಾ?
ಹಾಂ,
ಎತ್ತಿಡು. ಹ್ಞೂ, ಈ ಕಬೋರ್ಡಲ್ಲೆಲ್ಲ ನಿಂದು ಇದಿದೆಯಾ?
ಪೆನ್ಸಿಲ್ಸ್ ಬೇಕು.
ಹ್ಞೂ, ಪೆನ್ಸಿಲ್ ಎಲ್ಲ ಇಟ್ಕೋ, ಅದು ಸಿಗ್ತಾ.
ಇದು ಕ್ಲಾಕ್ಲೋಚ್ ಬೇಕಾ?
ಹ್ಞೂ, ಬೇಕು. ಕಾಕ್ರೋಚ್ ಬಂದರೆ ಇನ್ನು ಯಾರು ಓಡಿಸ್ತಾರೆ? ನೀನು ಓಡಿಸ್ತೀಯಾ?
ಹ್ಞೂ, ಕ್ಲಾಕ್ಲೋಚ್.
ಏ ಏ, ಏ, ಇಡೋ ಅಲ್ಲಿ. ಇಲ್ಲೇನು ತೆಗ್ದು ನೋಡು. ಹಂಗೆ ಹೇಳಿದ್ರೆ ನಂಗೆ ಕೋಪ ಬರೋದದ್ದಿ. ನೀಟಾಗಿ ಇಟ್ಟಿದ್ದೀನಿ. ಮತ್ತೆ ನಿಂದೆಲ್ಲ ನೀನು ಮತ್ತೆ ಮತ್ತೆ
ನಂಗೆ ಇದು ಗೋಲ್ಡ್ ವಿನ್ನರ್ ಬೇಡ.
ಏನಾದ್ರು ತೋರ್ಸ.
ಗೋಲ್ಡ್ ವಿನ್ನರ್
ಗೋಲ್ಡ್ ವಿನ್ನರಾ?
ನನಗೆ ಇದೆಲ್ಲ ಬೇಡ. ಇದು
ಏ, ಅದಿರ್ಲಿ ಕಣ, ನಿಮ್ಮ ಡ್ಯಾಡಿಗೆ ಫಸ್ಟ್ ಗಿಫ್ಟ್ ಕೊಟ್ಟಿರೋದು ನೀನಿದು.
ಪ್ಲೀಸ್.
ಏ, ನನಗೆ ಬೇಕು, ನನಗೆ ಬೇಕು. My best father, ನನಗೆ ಬೇಕಿದು. ಮ್ಯಾಗ್ನೆಟ್ ಇರಲಿ, ನನಗೆ ಬೇಕು.
ನಿಂಗೆಲ್ಲ ಬೇಕು.
ಹೌದು, ನಂಗೆ ಬೇಕು. ಅದು ಯಾಕೆ ಹಂಗೆ ಬಿಸಾಕ್ದೆ?
ಐ ಇದು ಜಾಯಿನ್
ಮ್ಯಾಗ್ನೆಟ್ ಬೇಕು ನನಗೆ, ಎತ್ಕೋ.
ಜ ಮ್ಯಾಮ್ ಮತ್ತೆ ಹೋಯ್ತು, ಅದೆಲ್ಲ ಇದೆ
ಅದಕ್ಕೆ ಹೇಳೋದು ಸೈಲೆಂಟ್ ಆಗಿರು ಅಂತ.
Ma'am.
So this is my work station, this is Deepu's work station.
ನೋಡು, ಟ್ವೆಂಟಿ ತ್ರೀ ಮಿನಿಟ್ಸ್ ಇದೆ ವಿಡಿಯೋ ಆಲ್ಮೋಸ್ಟ್ ಇದು.
ಹ್ಞೂ
ಸೊ ಏಲಿಯನ್ ವೇರ್ ಅಲ್ಲಿ I think close to eighteen minutes ಆಗೋದು ಎಕ್ಸ್ಪೋರ್ಟ್ ಆಗೋಕ್ಕೆ.
ಏಯ್ಟೀನ್ ಮಿನಿಟ್ಸ್ ಆಗ್ತಾಯ್ತಾ?
ಹಾಂ, ಒನ್ ಏಯ್ಟಿ ಇದು ತೌಸಂಡ್ ಫೋರ್ ಫಾರ್ಟಿ ಪಿ, ನಿನ್ ಥರ ಟೆನ್ ಏಯ್ಟಿ ಪಿ ರೆಕಾರ್ಡಿಂಗ್ ಅಲ್ಲ ಇದು.
Okay okay.
Two point seven K video ಇದು.
ಹ್ಞೂ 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 ಹ್ಞೂ
ಸೊ ಈಗ ಇದರಲ್ಲಿ ನೋಡೋಣ ಎಷ್ಟು ಮಿನಿಟ್ಸ್ ಆಗುತ್ತೆ ಅಂತ.
ಹಾಂ, ಮಾಡು. So we'll see how long it's gonna take.
First first export first export in the new system on three two one.
Okay okay guess ಮಾಡು ಎಷ್ಟೊತ್ತಾಗ್ಬೋದು. I take a guess and you also take a guess.
ನಂಗೆ ಗೊತ್ತಿದ್ದಂಗೆ
ಹ್ಞೂ ಹ್ಞೂ
six to seven minutes.
Okay, I will take it as nine minutes.
Nine ಮಿನಿಟ್ಸಾ?
Yeah, nine minutes.
ನೋಡೋಣ
ನೋಡೋಣ. ನಾನು ವಿನ್ ಆದರೆ ನಾನೇನು ನಾನೇನು ಕೊಡಲ್ಲ, ನೀನು ಲೂಸ್ ಮಾಡಿದ್ರೆ.
ನೋಡೋಣ ತಡಿ.
ಮಿನಿಟ್ಸ್ ಎಲ್ಲಿ ನೋಡ್ತೀಯ ನೀನು?
ನೋಡಿ, ಇಲ್ಲೇ ರೆಡ್ಯೂಸ್ ಆಗ್ತಾ ಇದೆ ನೋಡು. ನೋಡು, ಹೇಳ್ದೆ ತಾನೆ ಸಿಕ್ಸ್ ಟು ಸೆವೆನ್ ಮಿನಿಟ್ಸ್ ನೋಡು.
ಏನಿಲ್ಲ, ನಾನು ನಂಬಲ್ಲ ಅದನ್ನ. ನಾನು ಇದೆಲ್ಲ ನಂಬಲ್ಲ. ನಾನು ನಾವು ಸ್ಟಾರ್ಟ್ ಮಾಡ್ಬಿಟ್ಟಿಲ್ಲ.
ಸೆವೆನ್ ಇದು ಆಲ್ರೆಡಿ ಸಿಕ್ಸ್ ಮಿನಿಟ್ಸ್ ಬಿದ್ಬಿಡ್ದು. I think it's it do in five minutes.
ನಾನೇ ಫೈವ್ ಮಿನಿಟ್ಸ್ ಅಲ್ವಾ ಹೇಳಿದ್ದು?
ಸೂಪರ್ ಫಾಸ್ಟ್ ಆಗಿದೆ ಗುರು. ಹಾ, ಸಿಕ್ಸ್ ಮಿನಿಟ್ಸ್ ನೋಡು, ಸಿಕ್ಸ್ ಮಿನಿಟ್ಸ್ ಇಂದ ಸ್ಟಾರ್ಟ್ ಆಗಿದೆ ಕರೆಕ್ಟಾಗಿ. ಹಿಂಗೆ ನಮಗ್ ಗೊತ್ತಿಲ್ವಾ?
ನಾನು ಸಿಕ್ಸ್ ಮಿನಿಟ್ಸೇ ಕಣೋ ಇದ್ದಿದ್ದು.
So almost seventeen eighteen minutes ಆಗೋದು ಏಲಿಯನ್ ವೇರಲ್ಲಿ ಇದೇ ಸೇಮ್ ವಿಡಿಯೋ.
ಹ್ಞೂ
ಯಾಕಂದ್ರೆ ಅದು ಇವೆಂಚುಲಿ ಹೀಟ್ ಆಗ್ತಾ ಹೀಟ್ ಆಗ್ತಾ ಇನ್ನೂ ಸ್ಲೋ ಆಗೋದು.
ಹ್ಞೂ
ಇದರೆಲ್ಲ ಪ್ರಾಬ್ಲಮೇ ಇಲ್ವಲ್ಲ, ಹೀಟಿಂಗ್ ಪ್ರಾಬ್ಲಮ್ ಇಲ್ವಲ್ಲ. ಸೊ ಫುಲ್ ಕೆಪಾಸಿಟಿಲಿ ವರ್ಕ್ ಆಗ್ತಿದೆ ನೋಡು, ಫೈವ್ ಮಿನಿಟ್ಸ್ಗೆಲ್ಲ ಆಗ್ತಿದೆ. ಟ್ವೆಂಟಿ ತ್ರೀ ಮಿನಿಟ್ಸ್ ವಿಡಿಯೋ ಇದು, two point seven K. Crazy, ಸಾರ್ಥಕ ಆಗೋಯ್ತು ಇಷ್ಟು ಖರ್ಚು ಮಾಡಿ ಮಾಡಿದ್ದಕ್ಕೆ. ಹೀಟ್ ಆಗಲ್ಲ ನೋಡಿ.
ಏನು ಸಾರ್ಥಕ ಆಗಿಲ್ಲ.
ಇಲ್ಲಿ ಫುಲ್ ಜಿ ಪಿ ಯೂಸ್ ಆಗ್ತಿದೆ, ಫಿಫ್ಟಿ ಒನ್ ಡಿಗ್ರೀಸ್ ಅಲ್ಲಿ ಇದೆ. ಇಷ್ಟೊತ್ತಿಗೆ ಅದರಲ್ಲಿ ಸೆವೆಂಟಿ ಏಟ್ ಡಿಗ್ರೀಸ್ ಹೋಗಿರ್ತಾ ಇತ್ತು. ಇನ್ನೊಂದು ಎರಡು ನಿಮಿಷ ಬಿಟ್ರೆ ಏಯ್ಟಿ ಫೈವ್ ಪ್ಲಸ್ಸು, ಆಮೇಲೆ ಥ್ರಾಟ್ಲಿಂಗ್ ಮೋಡ್ಗೆ ಹೋಗ್ಬಿಟ್ಟು ಫುಲ್ಲು ರಿಡ್ಯೂಸ್ ಆಗ್ಬಿಡೋದು. ನೋಡಿ, ಇದ್ರಲ್ಲಿ ಟೆಂಪ್ರೇಚರ್ ಫಾರ್ಟಿ ನೈನ್ ಟು ಫಿಫ್ಟಿನೇ ಇದೆ, ಫಿಫ್ಟಿ ಮೇಲೆ ಹೋಗ್ತಾನೆ ಇಲ್ಲ. ಫಾರ್ಟಿ ಏಯ್ಟ್. ಕ್ರೇಜಿ ಗುರು, ಕ್ರೇಜಿ. ಸಾರ್ಥಕ ಆಗೋಯ್ತು ಖರ್ಚು ಮಾಡಿದ್ದಕ್ಕೆ, ಪೈಸಾ ವಸೂಲ್, ಪ್ರಾಬ್ಲಮೇ ಇಲ್ಲ ಗುರು.
ಏನು ಇದಕ್ಕಾ?
ಇನ್ನ ಇದೇ ಹೆಂಗೆ ಅಂದ್ರೆ ಫೋರ್ ಕೆ ವಿಡಿಯೋಸ್ ಎಲ್ಲ ನಾನು ಆರಾಮಾಗಿ ಎಡಿಟ್ ಮಾಡ್ಬೋದು ಇನ್ಮೇಲೆ, ಯಾವ ಟೆನ್ಷನ್ ಇಲ್ಲ. ಫೋರ್ ಕೆ ವಿಡಿಯೋಸ್ ಎಲ್ಲೂ ಲ್ಯಾಗು ಆಗಲ್ಲ, ಏನೂ ಆಗಲ್ಲ.
ಫಸ್ಟು ಫೋರ್ ಕೆ ವೀಡಿಯೋಸ್ನ ಶೂಟ್ ಮಾಡು.
Three point two gigs
ಪಕ್ಕಾ ಪಕ್ಕಾನೇ ಇದೆ ಇವಾಗ ಇಬ್ಬರು ಕೆಲಸ ಮಾಡೋದಕ್ಕೆ ಅಲ್ಲ ಬೇಬೆ? ಹಿಂಗೆ
G P U ಹೀಟೇ ಆಗ್ತಾ ಇಲ್ಲ ಗುರು, ಕ್ರೇಜಿ. ಅಲ್ಟಿಮೇಟ್.
ಅವಳು ಏನೇನು ಡೈಲಾಗ್ ಹೊಡಿತಾಳೆ ನೋಡು ಅವಳು. ಫೈನಲಿ ಎಷ್ಟು ಮಿನಿಟ್ಸ್ ಆಯ್ತು ಎಕ್ಸ್ಪೋರ್ಟ್ ಮಾಡೋಕ್ಕೆ?
Five to six minutes within that range ಅಷ್ಟೇ, ಫೈವ್ ಫೈವ್ ಆ್ಯಂಡ್ ಹಾಫ್ ಮಿನಿಟ್ಸ್ ಅಷ್ಟೇ ಆಗಿತ್ತು.
ಅಷ್ಟೇನಾ? Okay, very nice.
Same length ನಾನು ಫೋರ್ ಕೆ ಹಾಕೊಂಡ್ರು ಮ್ಯಾಕ್ಸಿಮಮ್ ಅಂದರೂ ಒಂದು ಏಯ್ಟ್ ಟು ಟೆನ್ ಮಿನಿಟ್ಸ್ ಆಗ್ಬೋದು.
ಅಷ್ಟೇ
ಬಟ್ ಅದರಲ್ಲಿ ಫೋರ್ ಕೆ ಅಲ್ಲಿ ಇಷ್ಟೊಂದು ಎಡಿಟ್ ಮಾಡಬೇಕು ಅಂದರೆ ಆಗಲ್ಲ, ಕಂಪ್ಯೂಟರ್ ಇದಾಗ್ಬಿಡುತ್ತೆ, ಓವರ್ ಹೀಟ್ ಆಗ್ಬಿಟ್ಟು ಆಫ್ ಆಗ್ಬಿಡುತ್ತೆ.
ಹೊಟ್ಟೋಗ್ಬಿಡುತ್ತೆ. ಅದಕ್ಕೆ ನಂಗೆ ಕೊಟ್ಟಿದ್ದಾರೆ ಹೀಟ್ ಆಗೋ ಲ್ಯಾಪ್ಟಾಪ್ನ, ನನ್ನ ಕೆಲಸಕ್ಕೆ ಅಷ್ಟೇ ಸಾಕು ಅಂತ.
ನಿನ್ನ ಯೂಸೇಜ್ ಸಾಕಿ, ನೀನು ಟೆನ್ ಏಯ್ಟಿ ಪಿ ಅಲ್ಲ,
ನೆಕ್ಸ್ಟ್ ನಂಗೆ ಇದನ್ನು ಕೊಡ್ತಾರೆ, ಇವ್ರು ಇದಕ್ಕೆ ಮೇಲೆ ತೊಗೊತಾರೆ. ಕರೆಕ್ಟಾ?
ಹೆಂಗೋ ಒಟ್ನಲ್ಲಿ ಅಪ್ಗ್ರೇಡ್ ನೀನು ಆಗ್ತಾ ಇದೆಯಾ ಲೈಫಲ್ಲಿ, ಆ ಅಷ್ಟೇ.
ಕರೆಕ್ಟಾ? ಕರೆಕ್ಟಾ? ಹ್ಞೂ
ಅದನ್ನೇನು ಯಾರು ಬೇರೆಯವರಲ್ಲ, ನಾನೇ ಯೂಸ್ ಮಾಡ್ತಾ ಇದ್ದಿದ್ದು.
ಹೌದಾ? ನೀನು ಯಾರು? ನೀನು ಬೇರೆಯವನೇ ತಾನೆ?
ಅಪ್ಗ್ರೇಡ್ ನೀನ್ ಇವಾಗ ನಾನು ಅಪ್ಗ್ರೇಡ್ ಆಗ್ತೀನಿ, ನೀನು ಹಂಗೆ ಅಪ್ಗ್ರೇಡ್ ಆಗ್ತಾ ಇರ್ತೀಯ ಅಷ್ಟೇ ಅವಲ್ಲ.
ಹಾಂ,
ನೋಡಿ ಈ ಸಿಸ್ಟಮ್ ನೀನ್ ನೆಕ್ಸ್ಟ್ ಓಳ ನೋಡ್ಕೊಂಬಿಡಿ ಇವಾಗ ನನ್ನ ನಿನ್ನ ಸಿಸ್ಟಮ್ನ two and half lakhs rupees system ಇದು.
ಸಾಲ್ ಸಾಲ್. ನೀನು ಒಂದು ನೀನು ಟೆನ್ ಲ್ಯಾಕ್ಸ್ ತಗೊಂತೀಯ ಅವಾಗ. ಆ ಇವಾಗ ಇಲ್ಲಿ ಇಲ್ಲ ಅಂತ ಹೇಳು, ಇಲ್ಲ ಅಂತ ಇಲ್ಲ ಅಂತ ಹೇಳು.
ಅದು ಬರುತ್ತೆ, ಇಲ್ಲ ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು, ತಗೊಂತೀನಿ.
ಇಲ್ಲ, ನಾನು ಹಂಗೆಲ್ಲ ಮಾಡಲ್ಲ.
ಅದು ನಿನ್ಗೆ ಬರುತ್ತಲ್ಲ ಲಾಸ್ಟ್ಗೆ.
ಅವಾಗ ಮತ್ತು ಫೋನ್ ಫೋನ್ ಎಲ್ಲ ನಾನು ಇವಾಗ ಒಪ್ಕೊಳ್ಳಲ್ಲ. ಫೋನ್ ಇವಾಗ ಹೊಸಾದು ಕೊಡ್ಸಿಲ್ಲ ಅಂದರೆ ಐಫೋನ್ ಸಿಕ್ಸ್ಟೀನ್ ಪ್ರೋ
ಫೋನ್ಗೆ ಕಾಸಿಲ್ಲ, ಎಲ್ಲ ಸಿಸ್ಟಮ್ ಮೇಲೆ ಹಾಕಿದ್ದೀನಿ, ಫೋನ್ಗಂತೂ ಕಾಸಿಲ್ಲ ಈಗ.
ನನ್ನ ಕಾಸಲ್ಲಿ ನಾನು ತೊಗೊತೀನಿ ಬಿಡು.
ಇನ್ನೊಂದು ಆರು ತಿಂಗಳು ಆಗ್ಬೇಕು.
I have money, can I buy in my my money?
Oh be my guest.
ನಿಂಗಲ್ಲ baby, ನನಗೆ ನಾನು ತೊಗೊಳೋದು. ನಿನಗೆ ನಾನು ಯಾಕೆ ಕೊಡಿಸ್ಲಿ ನನ್ನ ಮನೆಯಲ್ಲಿ?
ನಿನಗೆ
ಬಟ್ ನಿನ್ನ ಫೋನ್ ಇಷ್ಟು ಸರಿ ಹೋಯ್ತಾ?
ನೋಡಿ, ಫೋರ್ ಕೆ ಮಾನಿಟ್ರಲ್ಲಿ ಟೂ ಪಾಯಿಂಟ್ ಸೆವೆನ್ ಕೆ ವಿಡಿಯೋನೇ ಎಷ್ಟು ಲೈಟಾಗಿ ಬ್ಲರಿಸ್ ಕಾಣಿಸುತ್ತೆ.
ಹ್ಮ್.
ಇದು ಫೋರ್ ಕೆ ಮಾನಿಟರ್ ಇದು.
ಏ, ನಿನ್ನ ಫೋನ್ ಇಶ್ಯೂ ಸರಿ ಹೋಯ್ತಾ?
ಯಾವ್ದು ನನ್ನ ಫೋನ್ ಇಶ್ಯೂ?
ಅದೇ ಬ್ಯಾಟ್ರಿ ಹೀಟಿಂಗು ಅದು ಇದೆಲ್ಲ.
ಇಲ್ಲ, ನನ್ನ ಫೋನ್ದು ಸೇಮ್ ಬ್ಯಾಟ್ರಿ ಡ್ರೈನ್ ಆಗ್ತಾನೆ ಇದೆ. ಬಟ್ ನಾನು ಚಾರ್ಜ್ ಹಾಕೊಂಡು ಹಾಕೊಂಡು ಮ್ಯಾನೇಜ್ ಮಾಡ್ತಾ ಇದ್ದೀನಿ, ಇನ್ನೇನು ಮಾಡೋಕ್ಕಾಗಲ್ಲ.
ಸೊ ಇವಾಗ ಈ- ಏನೋ ಮಾಡ್ತಾ ಇದೆಯಾ? ಇದು ನನ್ನ ನನ್ನ ಪಿ ನನ್ನ ತಾನೇ ಲ್ಯಾಪ್ಟಾಪ್ ಇದು, ಏಲಿಯನ್ ವೇರ್ ತಾನೆ? ಏನಕ್ಕೆ ಇದೆಲ್ಲ ತೆಗ್ದಿದ್ಯಾ? ಏನಕ್ಕೆಲ್ಲ ಮನೇಲಿರೋ ಬಟ್ಟೆ ಎಲ್ಲ ಎಳ್ದಿದ್ಯಾ? ಏನಾಗಿದೆ ನಿಂಗೆ? ಮೈ ಗಾಡ್, ನಾನು ಮೂವಿ ಡೌನ್ಲೋಡ್ ಮಾಡ್ತಾ ಇದೀಯಾ ಅನ್ಕೊಂಡೆ. ಅಲ್ಲಿ ಬಟ್ಟೆ ಎಲ್ಲ ಎಳೆದು ಏನೋ ಮಾಡ್ತಾನೆ ಗುರುನು ಒಂದು ಸ್ವಲ್ಪ ದಿವಸದಲ್ಲೇ. ಇದು ಇದೆಲ್ಲ ಇದೆಯಾ?
ಏನು?
ಏನು ಸ್ಕ್ರೂಸ್ ಎಲ್ಲ? ನಾನು ಸಿಕ್ಕಾಪಟ್ಟೆ ಫೈಲ್ಸ್ ಇದೆ ಅದ್ರಲ್ಲಿ, ಆಮೇಲೆಲ್ಲ ಡಿಲೀಟ್ ಮಾಡ್ಬಿಡ್ತೀಯ ನೀನು. ಮುಂಚೆ ಯಾವುದಾದ್ರೂ ಲ್ಯಾಪ್ಟಾಪ್ ರಿಪೇರಿ ಮಾಡೋ ಅಂಗಡಿನಲ್ಲೇನೋ ಕೆಲಸ ಮಾಡ್ತಿದ್ದ?
ಓಕೆ,
ಯಾಕಂದರೆ ನೀನು ಲ್ಯಾಪ್ಟಾಪ್ ರಿಪೇರಿ ಮಾಡೋದು ಗೊತ್ತಲ್ಲ ನಿಂಗೆ, ತೆಗಿಯೋದು ಹಾಕೋದು ಏನೇನೋ ಸುಮ್ಮ ಸುಮ್ಮನೆ ಮಾಡ್ತಾ ಇರ್ತೀಯಲ್ಲ, ಅದಕ್ಕೆ ಮಾಡ್ತಿದ್ದ. ಈ ಸಮ್ಮರ್ ಹಾಲಿಡೇಸಲ್ಲೆಲ್ಲ ಚಿಕ್ಕ ಚಿಕ್ಕ ಹುಡುಗರನ್ನ ಕಳಿಸ್ತಾರಲ್ಲ ಅವ್ರ ಮನೇಲಿ.
ತೆಗಿಯೋದು ಹಾಕೋದು ಎಲ್ಲ ಹುಡುಗರು ಗೊತ್ತಿರುತ್ತೆ.
ದೀಪು, ದೀಪು, ನನಗೆ ಡಬಲ್ ಮೀನಿಂಗಲ್ಲಿ ಮಾತಾಡಿರಲ್ವೋ?
ಏನ ನಾನು ಯಾವ ಮೀನಿಂಗಲ್ಲಿ ಹೇಳಿದೆ? ನಾನು ಇರೋದು ಒಂದೇ ಮೀನಿಂಗಲ್ಲಿ ಹೇಳಿದ್ದೀನಿ.
ನಾನು ಕೇಳ್ತಿರೋದು, ನೀನು ಈ ಥರ ಮಾಡಿದ್ಯಾ ಯಾವಾಗಲಾದ್ರೂ ಮುಂಚೆ? ಈ ಥರ ಕೆಲಸ ಮಾಡಿದ್ಯಾ? ಯೂಶಲಿ ಸಮ್ಮರ್ ಹಾಲಿಡೇಸಲ್ಲಿ ಹುಡುಗರನ್ನ ಮನೆಯಲ್ಲಿ ಈ ಥರ ತರಲೆ ಮಾಡ್ತಾರೆ ಅಂದ್ಬಿಟ್ಟು ಹಾಕ್ಬಿಡ್ತಾರಲ್ಲ.
ಹ್ಮ್ ಅದಕ್ಕೆ ತೆಗ್ದ್ಬಿಟ್ಟು ಹಾಕೋಗು ಅಂತ ಹಾಕ್ತಾ ಇರ್ತಾರಲ್ಲ. ಏಯ್ ಬಂದ ಈ ನನ್ನ ಮಗ, ಎಲ್ಲಾರು ಕರ್ಕೊಂಡು. ಏಯ್ ಬಾ ಆಚೆ.
ಪೆನ್ ಪೆನ್ಸಿಲ್
ಏನಕ್ಕೆ ಬಲೂನ್? ಅದೇ ಡ್ಯಾಡಿ ಮನೇಲಿ ಲ್ಯಾಪ್ಟಾಪ್ ಎಲ್ಲ ತೆಗ್ದಾಕ್ತಾ ಇದಾರೆ ಅದ್ದಿ.
ಆ ಕರ್ದಾಕ್ಲಿ ನಂಗೇನ.
ನಿನ್ ಮಗ ಏನಕ್ಕೆ ಇಲ್ಲಿ ಪೆನ್ ಪೆನ್ಸಿಲ್ ಎತ್ಕೊಂಡು ಹೋಗಿದ್ದು? ಬಲೂನ್ ಹೊಡಿಯೋಕೆ.
ಡಾ ಡಾ ಡಾ
ಎಲ್ಲ ಅವ್ರ ಅಪ್ಪನ ಬುದ್ಧಿನ. Look at the amount of mess. ಇದೆಲ್ಲ ಏನಕ್ಕೆ ಎಲ್ಲಿದೆ ಹೋಗ್ಲಿ ಬಟ್ಟೆ ಎಲ್ಲ?
ಬೇರೆ ಬಟ್ಟೆ ತೊಗೊಳಕ್ಕೆ.
ಏ, ಎಷ್ಟು ಕರೆಕ್ಟ್ ಆಗಿದೆ ದೀಪಿದ್ ನಿಂಗೆ ಸೈಜ್.
ಹ್ಮ್ ಕೂಲ್ ಆಗ್ತಾ
ಯಾರನ್ನೋ ಅಲ್ಲಿ ನೋಡ್ಸ್ಬಿಟ್ಟು ನಮ್ಮ ಡ್ಯಾಡಿ ಎಲ್ಲಿರ್ತಾರೆ, ಇವ್ರ ಸೈಜ್ ಕೊಡ್ರಿ ಅಂತ.
ಇಲ್ಲ.
ಎಲ್ಲಿ ಒಟ್ಟು ತಂದ್ರ?
ಏನ್ ಡ್ಯಾಡಿ ಸೈಜಿಗೆ ಒಂದ್ ಸೈಜ್ ನೆಕ್ಸ್ಟ್ ತಗೊಂಡ್ರೆ ಆಯ್ತು.
ಏ, ಅದ್ದಿ ಡ್ರೆಸ್ ತೋರಿಸ್ಬೇಕು ನಾನು ಆ್ಯಕ್ಚುಲಿ.
ಇಲ್ಲ ದೀಪು, ಎಕ್ಸೆಲ್. ಹ್ಞೂ, ನಾನು ತಗೊಂಡಿಲ್ಲ.
ಅದ್ದಿ.
ಅದಿದಾ ಎರಡೇ ಜೊತೆ ಎತ್ಕೊಂಬಂದಿರೋದು ನಾನು.
ಹಾಂ,
ಹಾಂ,
ಅಲ್ಲೇ ಇಕ್ಕಿದೀನಿ ಸ್ವಲ್ಪ.
ಅದಿತ್ತು ನೋಡಿ, ಅದಿದು
ಇಲ್ಲೇ ಇದೆ.
ಫೆರಾರಿ.
ಏನು ಮಾಡಿಲ್ಲ ಕಣೋ ನಾನು. ಆವಾಗಲೇ ಹೋಗಿದ್ದದ್ದು ನಾನು ಮಾಡಿದಾಗ.
ಆ ಮಮ್ಮಿ,
ಫೆರಾರಿ. ಏ, ಜೋಡಿಸ್ಕೊಳ್ಳು ಅಲ್ಲಿ ಮತ್ತೆ
ಇದು
ಬ್ಯಾಂಕಾಕ್ ನಾವು ಎಲ್ಲೆಲ್ಲಿ ಹೋಗಿದ್ದು?
ಓಡೋಣ.
ಇಂದಿರಾ ಮಾಲ್, ಇಂದಿರಾ ಇಂದಿರಾ ಮಾಲ್
ಇಂದ್ರ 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 ಡುಕಾಟಿ.
ಇದು ಬುಗಾಟಿ.
ಅಲ್ಲ, ಬುಗಾಟಿ.
ಅವನ್ನೆಲ್ಲ ನೋಡು ಅನ್ಕೋಣ.
ಎಲ್ಲ ನೋಡ್ಬಿಟ್ಟೆ ನೆನ್ನೆ ನಾನು.
ನೋಡೋಣ.
ಓ, ಬಂದಿದ್ನಲ್ಲ
ಎಲ್ಲ ನೋಡೋಣ.
ಇನ್ನೊಂದು ಐತಲ್ಲ ನಮ್ಮ ಇದು ಇದು ನಿಂದಿದು.
ಇದು ನಂದದು, ನಂದದು.
ಇನ್ನೂ ನನ್ನ ಮನೆಗೆ ಎರಡು ಇಟ್ಕೊಂಡಿದ್ದೀರ.
ಅದು ಇದೈತಲ್ಲ ಜೀನ್ಸ್ದು.
ಇವಾಗ ಇಲ್ವೇ ಇಲ್ಲ ಡಾಮಿನೋಸ್.
ಇದು ಜೀನ್ಸ್.
ಇರ್ಲಿ ಬಿಡೋಲೆ ಅಪ್ಪ.
ಇದಕ್ಕೆ ಜಾಸ್ತಿ.
ಇದು ಜಾಕೆಟ್ ಅಲ್ಲ, ನಾನು ಇದನ್ನ ಹೇಳಿದ್ದೆ
ಇದು ಚೆನ್ನಾಗಿದೆ.
ಸೆಕೆಂಡ್ ಟೈಮ್ ಅಲ್ಲ ಅಂಕಲ್ ಹೋಗಿದ್ದು ನೀವು ಬ್ಯಾಂಕಾಕ್ಗೆ?
ತರಕ್ಕೆ.
ಹಾಂ ದೀಪಕ್, ಹಾಂ.
ಹ್ಮ್.
ಅದು ನಂದು.
ಬಟ್ ಈ ಸತಿ ಅದೇ ಫೆಬ್ಬಲ್ ಬಿಸಿಲು ಜಾಸ್ತಿ, ಬಿಸಿ ಜಾಸ್ತಿ.
ಇದು ಚೆನ್ನಾಗಿದೆ. ತಿನ್ಬಿಟ್ನಾ ಫುಲ್ ಚಾಕ್ಲೇಟ್ನಾ?
ಹಾ.
ಒಳ್ಳೆ ಅಲ್ಲ, ಬ್ಯಾಡ.
ವಾಶ್ ಮಾಡಿದ್ದೀನಿ.
ಅದ್ರ ಮೇಲೆ ಕುತ್ಕೊಬಿಡ.
ಇಲ್ಲ.
ಹ್ಮ್ ಅವ್ನು ಬಿಟ್ಬಿಟ್ಟು.
ಏಯ್ ಏಯ್, ಓ ಇವನು.
ಇಲ್ಲ, ಮೊನ್ನೆ ಫಸ್ಟ್ ಟೈಮ್ ಕೂರ್ಸಿದ್ರಿಮ್ಮ ಪಿ ಸಿ ಇಲ್ದಿರೋವಾಗ.
ಫಸ್ಟ್ ಡೇ ಅವ್ನು ಕೂರ್ಸ್ಬಿಟ್ಟು ಎಸ್ತಿದ್ರಿ ಬಿಡೋ ಸುಮ್ಮನೆ, ನಿಂಗೆ ಮಾಡ್ಬೇಡ ಏನು.
ನಾನು ಲಿಫ್ಟ್ ಮಾಡ್ತಾ
ಅಪ್ಪ ಸ್ವಾಮಿ ತಂದೆ.
ಇನ್ನ ಇಲ್ಲಿ ತನಕ ಬರುತ್ತೆ.
ಸುಮ್ಮನಿರಪ್ಪ.
ಇನ್ನು ಅಲ್ಲಿ ತನಕ ಬರುತ್ತಾ?
ನೋಡಿದ್ರಮ್ಮ ಡ್ಯಾಡಿ ನಂಗಿಸ್ತಾ ಇರೋದು.
ಡೌನ್ ಮಾಡ್ಲಾ?
ನಿಂಗೆ ಬರುತ್ತಾ?
ಆ ಇದನ್ನು ಅಷ್ಟೇ, ಎಲ್ಲ ಈ ಕಡೆ
ಏ ದೀಪು ದೀಪು.
ಒನ್ ಒನ್ ಮಾಡ್ಲಾ?
ಇಲ್ಲೇ ಇಲ್ಲೇ ಇಟ್ಕೊಂಡ್ಬಿಟ್ಟೆ ಅಂಕಲ್. ಇದಕ್ಕೆ ಲ್ಯಾಂಡ್ ಕನೆಕ್ಷನ್ ಬೇಕು. ರೂಮಲ್ಲಿ ಇಲ್ಲ ಇವಾಗ ಏನು
ಮಾಡಿದ್ರ ಹುಡುಗರು.
ಒನ್ ಮಾಡ್ತಾ ಇದ್ದೆ.
ಇಲ್ಲಿಂದ ಹಾ ಹಾ ಬಂದ್ಬಿಟ್ಟು ನೋಡ್ಕೊಂಡು.
ಇವಾಗ ರೂಮಿಂದ ಎಲ್ಲ ತೆಗ್ದ್ಬಿಟ್ರಾ?
ಏನಿಲ್ಲ,
ರೂಮಲ್ಲಿ ಏನಿಲ್ಲ.
ಇಲ್ಲಾಂದ್ರೆ ನಾನು ಡೌನ್ ಮಾಡ್ದೆ.
ಅವನ್ನೆಲ್ಲ ಎಲ್ಲಿ ಬಿಸಾಕಿದ್ವಿ.
ಇದಕ್ಕ ಒಂದು ಬಾಕ್ಸ್ ಮಾಡಿಸ್ಬೇಕು ದೀಪು.
ಅಲ್ಲೇನ ಬೇರೆ ನೀಟಾಗಿ ಇಟ್ಕೊಳಕ್ ಆಗತ್ತೆ.
ಅದು ಹೀಟ್ ಆಗ್ಬಿಡುತ್ತೆ ಅಂಕಲ್, ಎಲ್ಲ ಒಂದೇ ಸತಿ ಇಟ್ಬಿಟ್ರೆ.
ಅಲ್ಲ ದೀಪು, ನಾನು ಹೇಳೋದೇನಂದ್ರೆ ಅದಕ್ಕೆ ಇದಾಗ್ತದೆ ನೀಟಾಗಿ.
ಏನ ಅದು ಹೀಟ್ ಆಗ್ತಾದೆ ಅಂದ್ಬಿಟ್ಟೆ ಫಸ್ಟ್.
ಹ್ಮ್
ಸೊ ನನ್ನ ಲ್ಯಾಪ್ಟಾಪ್ ತಗೊಂಡವ್ರೆ, ಪಿ ಸಿ ತಗೊಂಡವ್ರೆ, ಏನಕ್ಕೆ ಅಂದರೆ ಇದಕ್ಕೆ. ಇದನ್ನ ಬೇರೆ ಬೆಳೆಸ್ತವ್ರೆ ಚಿಕ್ಕ ಪಿಳ್ಳೆನೂ ಇದೇ ಥರನೇ. ಏನು ದೀಪು ಇದು ಮನೆಯಲ್ಲಿ? ಅದ್ದಿ ಆಫ್ the game.
No.
ಏನಂದೆ ಡ್ಯಾಡಿ you are?
Crazy.
ಇಲ್ಲಿ ನೋಡು, ನನ್ನ ವಿಡಿಯೋ ನೋಡ್ಕೊಂಡಿಲ್ಲ, ಮೂತಿ ನೋಡ್ಸ್ ನಿಂದು.
ಓ, ಏರೋಪ್ಲೇನ್.
ಮೇಲೆ ಏರೋಪ್ಲೇನ್ ಹೋಗ್ತಾ ಇದೆಯಲ್ಲ.
ಅದನ್ನ ಫಾಲೋ ಮಾಡ. ಓ, ಇನ್ನೊಂದು ಏರೋಪ್ಲೇನ್, ಇನ್ನೊಂದು ಏರೋಪ್ಲೇನ್, ಇನ್ನೊಂದು.
ನಾನು ಓದ್ತೀನಿ ಏನಾದ್ರು, ನಾನೇನಾದ್ರು ಓದ್ತೀನಿ.
ಅದನ್ನ ಫಾಲೋ ಮಾಡ.
ಸಾಕು, ಎದೋಳ ಮೇಲೆ.
ಇಲ್ಲ.
ಓ, ಇಲ್ಲಿ ಟ್ರೈನ್ ಬರುತ್ತೆ ಇವಾಗ, ಟ್ರೈನ್ ಟ್ರ್ಯಾಕಲ್ಲಿ ಹೋಗ್ಬಿಡೋಣ.
ಟ್ರೈನ್ ಟ್ರ್ಯಾಕ? ಹುಷಾರ್ ನೀನ್.
ಓ ಬಂತು ಬಂತು ನೋಡು, ಟ್ರೈನ್ ಹೋಗ್ತಾ ಇದೆ ನೋಡಲ್ಲ.
ಏ ಡಬಲ್ ಡಿವಿಲ್.
ಟ್ರೈನ್ ಫಾಲೋ ಮಾಡೋಣ.
ಟ್ರೈನ್ ಯಾಕೋ?
ಯಾವ ಗೇಮ್ ದೀಪು ಇದು?
G T A five G T A
ಹಾ,
ಏ
five Grand Theft Auto.
ಆ ಮಗುನ್ ಯಾಕೆ ಹಾಳು ಮಾಡ್ತಾ ಇದೀಯ? ಹೋಗ್ಲಿ,
ಅಯ್ಯೋ ಕಾರ್ ಹೋಗ್ತಾ ಇಲ್ಲ ಕಣೋ, ವೀಲ್ ಎಲ್ಲ ಹೋಗ್ಬಿಟ್ಟಿದೆ ಇದ್ರದ್ದು,
ಅವನು ಗೇಮ್ ಆಡ್ಬೇಕಂದ್ರೆ ಇನ್ ಮುಂದೆಯಿಂದ.
ನಿನ್ ಫಾ
ಟರ್ನೇ ಮಾಡೋಕ್ಕಾಗ್ತಾ ಇಲ್ಲ, ಕಿತ್ತೋಗ್ಬಿಟ್ಟಿದೆ
ಡ್ಯಾಡಿ ಸಲಿ ನೀನ್ ಬೇ ಒಂದ್ ಕಾಲ್ ನೋಡ್ಲಿ ನೀನ್. ಆ- ಆ ಕಾಲ್ ಎತ್ಕೊ.
ನೋಡ. ಅಲ್ಲಿ ಹೋಯ್ತು ಟ್ರೈನ್ ಹೋಗ್ತಾ ಇದೆ ಅಲ್ಲಿ.
ನೀನ್ ನೀನ್ ಒಂದ್ ಕಾಲ.
ಹ್ಮ್ ನೋಡಿ ಫ್ರೆಂಡ್ಸ್, ನೋಡಿ ಫ್ರೆಂಡ್ಸ್, ನೋಡಿ ಜನರೇ, ನೋಡಿ ಜನರೇ, ಇದನ್ನೇ ಮಾಡೋದು ಇವರು ಗೇಮ್
ತಡಿ, ಇಲ್ಲಿ ಇಲ್ಲಿ ಇವಾಗ ಬೇರೆ ಕಾರ್ ಹಚ್ಕೊಂಡ್ಬಿಡ್ತೀನಿ.
ಓ, ಇಲ್ಲ ಇಲ್ಲ.
ಆಡೋದು.
ಈ ಚಿಕ್ಕ ಕಾರ್ ಹಚ್ಕೊಳ್ಳೋಣ, ಚೆನ್ನಾಗಿದೆ ಅದು.
ಇಲ್ಲ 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 ಇಲ್ಲ.
ಏಯ್ ಅದು ಬೇಡ, ಚಿಕ್ಕ ಚಿಕ್ಕ ಕಾರ್ ತುಂಬಾ ಚೆನ್ನಾಗಿದೆ ತಡಿ.
ಈಗ ಇದನ್ನ ಹೊಡೆದೇ ಬಿಟ್ಟಲ್ಲ ಅವನು.
ಹ್ಞೂ ಇನ್ನೇನು ಅವಂದ ಕಾರ್ ಅದು, ಕಳ್ತನ ಮಾಡ್ತಾವನ ಅಷ್ಟೇ ಎಲ್ಲ.
ಇದೇ ಕಲ್ಬುದ್ಧಿ ಎಲ್ಲ ಅವನಿಗೆ.
ಗೇಮ್ ಹೆಸರೇ G T A Grand Theft Auto.
Oh my God, I am not interested.
ಅಯ್ಯಯ್ಯೋ ಇದೇನೋ ಇಷ್ಟು ಚಿಕ್ಕದಾಗಿದೆ ಕಾರ್ ಇದು.
Daddy, ಈ ಕಾರ್ ಬೇಡ.